Hi hello, welcome to Chaithanya Kannadathi ವ್ಲಾಗ್ಸಿಗೆ. ನಾನು ಬೇಗನೆ ಎದ್ದಿದ್ದೆ ಇವತ್ತು ರಾಮನವಮಿ ಇರೋದ್ರಿಂದ. ಪಾತ್ರೆನೆಲ್ಲ ತೊಳೆದಿಟ್ಟಿದ್ದೆ. ಹಾಗೆ ವಾಷಿಂಗ್ ಮಿಷಿನಿಗೆ ಬಟ್ಟೆ ಹಾಕ್ಕೊಬಿಡೋಣ ಅಂದ್ಬಿಟ್ಟು ಬಟ್ಟೆನೂ ಹಾಕ್ಕೊಂಡಿದ್ದೀನಿ. ಇನ್ನು ಹಬ್ಬ ಹರಿದಿನ ಅಂತ ಅಂದರೆ ಗೊತ್ತೇ ಇರುತ್ತಲ್ವ, ಕೆಲಸಗಳು ತುಂಬ ಇರತ್ತೆ ಅಂತ. ಸೊ ಮಗು ಇಟ್ಕೊಂಡು ಮಾಡೋದು ಭಾಳ ಕಷ್ಟ ಕೆಲಸಗಳು. ಸೊ ಅವನು ಎದ್ದೇಳೋ ಅಷ್ಟೊತ್ತಿಗೆ ನಾನು ಎಲ್ಲ ಕೆಲಸಗಳನ್ನು ಮುಗಿಸ್ಕೋಬೇಕು, ನಮ್ಮ ಹಸ್ಬೆಂಡು ಸಹ ಕೆಲ್ಸಕ್ಕೆ ಹೋಗೋ ಅಷ್ಟೊತ್ತಿಗೆ. ಹಾಗೆ ನಾನು ಕಸನೂ ಹೊಡೆದ್ಬಿಡೋಣ ಅಂತ ಅಂದ್ಬಿಟ್ಟು ಕಸನೂ ಸಹ ಹೊಡ್ಕೊತಿದ್ದೀನಿ. ಪಾಪು ಅದು ಸೌಂಡ್ ಆಗ್ಲಂಗೆ ಮಾಡಬೇಕು ನಾನು ಎಲ್ಲ ಕೆಲಸಗಳನ್ನು. ಅವನು ಎದ್ದೇಳ್ಬಿಡ್ತಾನೆ, ಒಂಚೂರು ಸೌಂಡ್ ಆದರೂ ಎದ್ಬಿಡ್ತಾನೆ. ಸೊ ಅದಕ್ಕೋಸ್ಕರ ನಾನು ಸೌಂಡ್ ಆಗದೆ ಇರೋ ರೀತಿ ಎಷ್ಟು ಆಗುತ್ತೋ ಅಷ್ಟು ಪ್ರಯತ್ನಪಟ್ಟು ಸೌಂಡ್ ಆಗದಿರೋ ರೀತಿ ನಾನು ಕೆಲಸನ ಮಾಡ್ತೀನಿ. ಆದಷ್ಟು ರಾತ್ರಿಯೇ ಆಟ ಸಾಮಾನುಗಳನ್ನ ಎತ್ತಿಟ್ಬಿಡ್ತೀನಿ. ಅದರಲ್ಲಿ ಚೇರ್ ಅಡಿಲೆಲ್ಲ ಹಾಕ್ಬಿಟ್ಟಿರ್ತಾನೆ, ಟಿಪಾಯ್ ಅಡೀಲಿ ಹಾಕ್ಬಿಟ್ಟಿರ್ತಾನೆ ಕ್ಲಿಪ್ಸ್ಗಳೆಲ್ಲ. ಸೊ ನಂಗೆ ಎಷ್ಟಾಗುತ್ತೋ ರಾತ್ರಿಯೇ ಅಷ್ಟು ನಾನು ರಿಕವರ್ ಮಾಡಿರ್ತೀನಿ. ಇನ್ನು ಊಟ ಮಾಡೋದಾದ್ಮೇಲೆ ನಾನೇನು ಕೆಲಸನ ಮಾಡಲ್ಲ ರಾತ್ರಿ. ಸೊ ಎಷ್ಟಾಗುತ್ತೋ ಅಷ್ಟನ್ನು ಮಾಡಿ ಹಾಗೆ ಬಿಟ್ಬಿಟ್ಟಿರ್ತೀನಿ. ಸೊ ಗೊಂಬೆಗಳೆಲ್ಲ ಅಲ್ಲಲ್ಲೇ ಬಿಸಾಕಿದ್ದ. ಸೊ ಪೀಪಿ ನೆನ್ನೆ ಒಡೆದಾಕಿದ್ದ, ತುಂಬ ರೂಮ್ಗಳಲ್ಲೆಲ್ಲ ತುಂಬ ಒಡೆದಾಕ್ಬಿಟ್ಟಿದ್ದ. ಸೊ ನಾನು ಕಸಗಳನ್ನ ಹೊಡ್ಕೊಂಡೆ. ಹಾಗೆಯೇ ಬಲೂನ್ಸ್ ಅಂತೂ ತುಂಬ ಒಡೆದಾಕ್ಬಿಟ್ಟಿದ್ದ ಮನೇಲಿ. ಸೊ ನಾನು ಹಾಗೆ ಕಸ ಎಲ್ಲ ಹೊಡ್ಕೊಂಡು ಮನೆಯೂ ಒರೆಸ್ಕೊಳ್ತಾ ಇದ್ದೀನಿ. ಬೇಗ ಬೇಗ ಎಷ್ಟು ಬೇಗ ಆಗುತ್ತೋ ಅಷ್ಟು ಬೇಗ ಸಾಧ್ಯ ಆದರೆ ನಾನು ಕೆಲಸಗಳನ್ನು ಮಾಡ್ಕೊಬಿಡ್ತೀನಿ. ಯಾವುದು ಪೆಂಡಿಂಗು ಅಂತ ಇರಬಾರ್ದು ನನಗೆ ಕೆಲಸಗಳಲ್ಲಿ. ಸೊ ಹಾಗೆ ಮನೆ ಒರೆಸ್ಕೊಳ್ತಾ ಇದ್ದೆ ನಾನು. ಅಡುಗೆ ಮನೆ ಕಿಚನ್ ಫಸ್ಟ್ ಕ್ಲೀನ್ ಆಗಿಬಿಡ್ಬೇಕು ನನಗೆ. ಅದೇ ಟೈಮಿಗೆ ನನ್ನ ಮಗನೂ ಸಹ ಎದ್ಬಿಟ್ಟ. 6:10 ಆಗಿತ್ತೇನೋ, ಸೊ ಹಾಗೆ ಎದ್ಬಿಟ್ಟ. ಅವನಿಗೆ ಅಮ್ಮ ಪಕ್ಕದಲ್ಲೇ ಮಲ್ಕೋಬೇಕು. ಅವನಿಗೆ ಅದೇನೋ ಮಲ್ಕೊಂಡಿಲ್ಲ, ಟಚ್ ಆಗಿಲ್ಲ ಅಂತ ಅಂದಿಕ್ಷಣ ಅವನು ಎದ್ಬಿಡ್ತಾನೆ. ಮತ್ತು ನಾನು ಕೆಲಸ ಮಾಡ್ಕೊಳ್ಳೋಕ್ಕೆ ಹಿಂಸೆ ಅಂತ ಅನಿಸುತ್ತೆ. ಇವತ್ತು ಒಂಚೂರು ಮೂಡ್ ರಿಲೀಫ್ ಆಗಿತ್ತು ಅವನದು. ಸೊ ಹಾಗೆ ಅವನಿಗೆ ನಿದ್ದೆ ಇತ್ತು ಸಹ, ಅಮ್ಮ ಇಲ್ವಲ್ಲ ಅನ್ನೋ ಕಾರಣಕ್ಕೆ ಎದ್ದಿದ್ದಾನೆ ಅಷ್ಟೇ. ಸೊ ಹಾಗೆ ಒದ್ದಾಡ್ತಾ ಇದ್ದ ನಿದ್ದೆ ಮಾಡೋಕ್ಕೆ. ನಾನು ಇನ್ನೊಂದು ಬೆಡ್ರೂಮ್ ಇದೆಯಲ್ಲ, ಅಲ್ಲಿ ಈ ರೂಮಲ್ಲಿ ದಿವಾನ್ ಕಟ್ ಸಹ ಇಟ್ಟಿದ್ದೀನಿ, ಹಾಗೆ ಬೀರು ಇಟ್ಟಿದ್ದೀನಿ. ಬಟ್ಟೆಗಳಿಗೆ ಕಬೋರ್ಡ್ ಇಲ್ಲೇ ಇರೋದ್ರಿಂದ ನಾವು ಇದನ್ನು ಯೂಸ್ ಮಾಡ್ಕೊತೀವಿ ಈ ಬೆಡ್ರೂಮ್ನು ಸಹ. ಹಾಗೆ ಅವನನ್ನು ಮಲಗಿಸ್ಬಿಟ್ಟು ನಾನು ಈ ಕಡೆ ಚೇರೆಲ್ಲ ಇತ್ತು, ಅದನ್ನು ತೆಗ್ದು ಒರೆಸ್ತಾ ಇದ್ದೆ ನಾನು. ಈಗೇನು ನೋಡ್ತಾ ಇದ್ದೀರಾ, ನಾನು ಎಷ್ಟೇ ಕ್ಲೀನ್ ಮಾಡಿದ್ರು ಎಷ್ಟೇ ನೀಟಾಗಿ ಇಟ್ಕೊಂಡ್ರು ನನ್ನ ಮಗ ಸಾಯಂಕಾಲ ಅಷ್ಟೊತ್ತಿಗೆ ಅದನ್ನೆಲ್ಲ ಹರಡ್ಬಿಟ್ಟಿರ್ತಾನೆ ನೋಡಿ. ಹಾಗೆ ಬಂದು ಇಲ್ಲಿಗೆ ಮಲ್ಕೊಂಡ ಅವನು. ಅಲ್ಲಿ ಮನೆ ಒರೆಸ್ತಿದ್ನಲ್ಲ, ಸೊ ಎದ್ದು ಬಂದು ಇಲ್ಲಿಗೆ ಮಲ್ಕೊಂಡ. ಬೆಳಗಿನ ವಾತಾವರಣ ಎಷ್ಟು ತಣ್ಣಗೆ ಅನಿಸುತ್ತೆ. ನನಗಂತೂ ಫ್ಯಾನ್ ಗಾಳೀಲಿ ಇದ್ದು ಇದ್ದು ಬಿಸಿ ಅನಿಸ್ಬಿಡುತ್ತೆ. ಯಾವಾಗಪ್ಪ ಹೊರ್ಗಡೆ ಇರ್ತೀನಿ ಅಂತ ಅನಿಸ್ಬಿಡುತ್ತೆ. ಬೆಳಗ್ಗೆ ಹೊತ್ತಂತೂ ಸೂಪರಾಗಿರುತ್ತೆ ವೆದರು. ನಾನು ಆಲ್ಮೋಸ್ಟ್ ಯಾವಾಗಲೂ ಹೊರಗಡೆ ಇರೋಕ್ಕೆ ಟ್ರೈ ಮಾಡ್ತೀನಿ. ಯಾಕೆಂದರೆ ನಮ್ಮ ಮುಂದೆಗಡೆ ಜಾಗ ಇರೋದ್ರಿಂದ, ನನಗೆ ಮುಂದೆ ನಮಗೆ ಜಾಗ ಇರೋದ್ರಿಂದ ನಮಗೆ ಆರಾಮ ಅನಿಸುತ್ತೆ. ಅದು ಜಾಗ ಇಲ್ಲ ಅಂದಿದ್ರೆ ತುಂಬ ಸೆಕೆ ಅನಿಸ್ಬಿಡೋದು ನಮಗೆ. ನಮಗೆ ಅಲ್ಲಿ ಗಾಳಿ ಚೆನ್ನಾಗಿ ಬರೋದ್ರಿಂದ ನಾವು ಟೀ ಆಗಿರ್ಬೋದು, ಊಟ ಆಗಿರ್ಬೋದು, ಕೆಲವೊಮ್ಮೆ ನಾವು ಅಲ್ಲೇ ಮಾಡ್ತೀವಿ.
ನಾನು ಸ್ನಾನ ಮುಗಿಸಿ ಈಗ ದೇವರಿಗೆ ನೈವೇದ್ಯ ಮಾಡಬೇಕಿತ್ತು. ಸೊ ಕೋಸಂಬರಿ, ಪಾನಕ, ಮಜ್ಜಿಗೆ ಇವನ್ನು ಮಾಡೋಣ ಅಂತ ಅಂದ್ಬಿಟ್ಟು ನಾನು ರೆಡಿ ಮಾಡ್ಕೊತಾ ಇದ್ದೆ. ರಾಮನವಮಿ ಬೇಸಿಗೆಯಲ್ಲಿ ಬರೋದ್ರಿಂದ ನಮ್ಮ ಹಿರಿಯರು ತುಂಬ ಆಲೋಚನೆ ಮಾಡಿ ಮಾಡಿದ್ದಾರೆ ಅಂತ ಅನ್ಕೋತೀನಿ. ಯಾಕೆ ಅಂತ ಅಂದರೆ ಬೇಸಿಗೆಯಲ್ಲಿ ಎಲ್ಲ ತಂಪು ಪದಾರ್ಥಗಳನ್ನು ತಗೋಬೇಕು ನಾವು. ಅದು ಒಳ್ಳೆಯ ತಂಪು ಪದಾರ್ಥಗಳನ್ನು ಮಾತ್ರ ತಗೋಬೇಕು. ಈ ಹೊರಗಡೆ ತಿನ್ನೋದಾಗಲಿ ಅದಾಗಲಿ ಅದಲ್ಲ. ನಮ್ಮ ಹಿರಿಯರ ಆಲೋಚನೆ ಎಕ್ಸಲೆಂಟ್ ಅಂತ ಅನಿಸ್ಬಿಡುತ್ತೆ. ಯಾಕೆಂದರೆ ಈ ಬೇಸಿಗೆಯಲ್ಲಿ ನಾವು ಕೋಸಂಬರಿನೇ ಮಾಡಬೇಕು, ಮಜ್ಜಿಗೆ ಪಾನಕನೇ ಮಾಡ್ತೀವಿ. ಯಾಕೆ ಅಂದರೆ ಇದು ದೇಹಕ್ಕೆ ತಂಪು ಕೊಡುತ್ತೆ, ತಂಪು ಪದಾರ್ಥಗಳು ಇವು. ನೀವು ಮಜ್ಜಿಗೆ ಕುಡಿದ್ರೆ ಅದು ತಂಪು ಅಂತ ಅನಿಸುತ್ತೆ. ಹೆಸ್ರುಬೇಳೆ ತಂಪು, ಸೌತೆಕಾಯಿ ತಂಪು. ಸೊ ತಣ್ಣಗಿರೋ ಪದಾರ್ಥಗಳನ್ನು ತಗೊತೀವಿ, ಬೆಲ್ಲ ಪಾನಕ ಮಾಡ್ಕೊಂಡು ಕುಡಿತೀವಿ ಅಲ್ವಾ? ಹಿರಿಯರು ಈ ಹಬ್ಬನ ಆಚರಿಸ್ಕೊಂಡು ಬಂದಿಲ್ಲ ಅಂದರೆ ನಾವು ಸಹ ಆಚರ್ಸೋಕ್ಕೆ ಆಗ್ತಿರ್ಲಿಲ್ಲ. ಬೇಸಿಗೆಯಲ್ಲಿ ನಾವು ಇಂಥ ಪದಾರ್ಥಗಳು ತಿನ್ನಬೇಕು ಅಂತಲೂ ನಮಗೆ ಗೊತ್ತಿರ್ತಿರ್ಲಿಲ್ಲ ಅಂತ ಅಂದ್ಕೊತೀನಿ. ಸೌತೆಕಾಯಿ, ಕ್ಯಾರೆಟು, ಹಸಿಮೆಣ್ಸಿನ್ಕಾಯಿ, ಕೊತ್ತಂಬರಿ, ಕಾಯಿ ತುರಿ, ಹಾಗೆ ಹೆಸ್ರುಬೇಳೆ, ಒಂಚೂರು ಉಪ್ಪು ಇಷ್ಟನ್ನು ಹಾಕಿ ಕೋಸಂಬರಿನ ರೆಡಿ ಮಾಡ್ಕೊತೀವಿ ನಮ್ಮ ಕಡೆ. ನಿಮ್ಮ ಕಡೆ ಹೇಗೆ ಮಾಡ್ತೀರಾ ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ನಮ್ಮನೇಲಂತೂ ಎಷ್ಟೇ ಕೋಸಂಬರಿ ಮಾಡಿದ್ರೂ ಖಾಲಿ ಆಗೋಗುತ್ತೆ, ಅಷ್ಟು ಚೆನ್ನಾಗಿರುತ್ತೆ ಕೋಸಂಬರಿ ಸಹ. ನನಗೆ, ನನ್ನ ಮಗನಿಗೆ, ನಮ್ಮ ಹಸ್ಬೆಂಡಿಗೆ 3 ಜನಕ್ಕೆ ಎಷ್ಟು ಬೇಕೋ ಅಷ್ಟು ಮಾಡ್ಕೊಂಡಿದ್ದೀನಿ ನಾನು. ಎಲ್ಲವೂ ಹಸಿ ಪದಾರ್ಥ ಆಗಿರೋದ್ರಿಂದ ಒಳ್ಳೆಯ ಪೌಷ್ಟಿಕಾಂಶ ಸಿಗುತ್ತೆ ನಮ್ಮ ದೇಹಕ್ಕೆ ಬೇಸಿಗೆಗಾಲದಲ್ಲಿ. ಇದನ್ನೆಲ್ಲ ಮಿಕ್ಸ್ ಮಾಡಿದ ನಂತರ ನಾನು ದೇವರ ನೈವೇದ್ಯಕ್ಕೆ ಸ್ವಲ್ಪ ಎತ್ತಿಟ್ಕೊತೀನಿ ದೇವ್ರ ಪೂಜೆ ಮಾಡೋಕ್ಕೆ. ಹಾಗೆ ನಾನು ಪಾನಕಕ್ಕೂ ಸಹ ಬೆಲ್ಲ ಹಾಕಿ ಇಟ್ಟಿದ್ದೆ, ಅದು ಕರಗಲಿ ಅಂತ ಬೇಗ ಬೇಗ ಮಾಡ್ಕೊಳ್ಳೋಣ ಅಂತ. ಒಂದ್ಸಲ ಆಗಲೇ ಪಾಪು ಸಹ ಎದ್ದಿದ್ನಲ್ವ, ಸೊ ಅವ್ನು ಮತ್ತೆ ಎದ್ಬಿಟ್ರೆ ಇನ್ನು ಮಲಗಲ್ಲ, ಅದಕ್ಕೆ ನಾನು ಬೇಗ ಬೇಗನೆ ರೆಡಿ ಮಾಡ್ಕೊತಾ ಇದ್ದೀನಿ. ನೀರಿಗೆ ನಾನು ಬೆಲ್ಲ ಹಾಕಿಟ್ಟಿದ್ದೆ ಕರಗಲಿ ಅಂತ. ಬೆಲ್ಲಕ್ಕೆ ನಾನು ಚೂರು ಒಣಶುಂಠಿನ ತುರ್ಕೊಂಡಿದ್ದೀನಿ, ಹಾಗೆ ನಿಂಬೆಹಣ್ಣು ಸಹ ಹಾಕ್ಕೊಂಡಿದ್ದೀನಿ. ಚೂರು ಏಲಕ್ಕಿ ಪುಡಿ ಹಾಕ್ಕೊಂಡು ಪಾನಕನ ರೆಡಿ ಮಾಡಿಕೊಂಡೆ. ಇನ್ನು ಮಸಾಲೆ ಮಜ್ಜಿಗೆ ಕೊತ್ತಂಬರಿ, ಉಪ್ಪು, ಆಮೇಲೆ ಒಂಚೂರು ಪೇಸ್ಟ್ ಮಾಡ್ಕೊಂಡಿರೋ ಕಾಳುಮೆಣಸು, ಹಸಿಮೆಣ್ಸಿನ್ಕಾಯಿ, ಶುಂಠಿ ಇಷ್ಟನ್ನು ಪೇಸ್ಟ್ ಮಾಡ್ಕೊಂಡು ನಾನು ಅದನ್ನು ಸೋಸಿ ಹಾಕ್ಕೊಂಡಿದ್ದೀನಿ ಮಸಾಲೆ ಮಜ್ಜಿಗೆಗೆ. ನಾನು ಬಾಗಿಲಿಗೆ ಕುಂಕುಮ ಇಟ್ಕೊಬಿಡೋಣ, ನೈವೇದ್ಯ ಏನೋ ರೆಡಿ ಆಯಿತು, ಪೂಜೆ ಮಾಡಬೇಕಲ್ಲ. ನಾನು ಪೂಜೆ ಮಾಡ್ಬೇಕಾದ್ರೆ 7:10 ಟೈಮು. ಬೆಳಗ್ಗೆ ಬೇಗನೆ ಮಾಡಿಬಿಟ್ಟೆ. ಪೂಜೆನೂ ಸಹ ಮಾಡಿದೆ ನೈವೇದ್ಯ ಇಟ್ಕೊಂಡು. ಹಾಗೆ ನಾನು ನೈವೇದ್ಯ ಎಲ್ಲ ರೆಡಿಯಾಗಿ ಪೂಜೆ ಎಲ್ಲ ಆದಮೇಲೆ ವಡೆ ಮಾಡ್ಕೊಬಿಡೋಣ ತಿಂಡಿಗೆ, ಟಿಫನ್ಗೆ ಅಂತ ಅಂದ್ಕೊಂಡೆ. ಬೆಳಗ್ಗೆ ಎದ್ದಾಗಲೇ ನಾನು ಕಡಲೆಬೇಳೆನ ನೆನೆಸಿಟ್ಕೊಂಡಿದ್ದೆ. ಅದಕ್ಕೆ ನಾನು ಸಬ್ಬಸಿಗೆ ಸೊಪ್ಪು, ಕೊತ್ತಂಬರಿ, ಹಾಗೆ ಕರಿಬೇವಿನ ಸೊಪ್ಪನ್ನು ಇಷ್ಟು ಹೆಚ್ಚಾಕೊಂಡಿದ್ದೀನಿ. ರುಬ್ಕೊಂಡಿರೋದಕ್ಕೆ ಬೆಳ್ಳುಳ್ಳಿ, ಮೆಣಸು, ಸ್ವಲ್ಪ ಜೀರಿಗೆ, ಹಾಗೆ ಶುಂಠಿ, ಕಾಳುಮೆಣಸು, ಹಸಿಮೆಣ್ಸಿನ್ಕಾಯಿ ಇಷ್ಟನ್ನು ಹಾಕಿ ಪೇಸ್ಟ್ ಮಾಡ್ಕೊಂಡಿದ್ದೀನಿ. ಉಪ್ಪಾಕಿ ಮಿಕ್ಸ್ ಮಾಡಿಕೊಂಡ್ರೆ ವಡೆದು ರೆಡಿಯಾಗಿಬಿಡುತ್ತೆ. ವಡೆಗೆ ಕಲಸಿಟ್ಟಿದ್ದೆಲ್ಲ ರೆಡಿಯಾಗಿದೆ. ನಾನು ಇಲ್ಲಿ ಮೆಂತ್ಯ ಬಾತ್ ಮಾಡ್ಕೊತಾ ಇದ್ದೀನಿ.
ಪಲಾವು ರೆಡಿಯಾಗಿತ್ತು. ಸಹ ನಾನು ವಡೆ ಹಾಕೋಬಿಡೋಣ, ನಮ್ಮ ಹಸ್ಬೆಂಡು ಕೆಲ್ಸಕ್ಕೆ ಹೋಗೋದ್ರಿಂದ ಟೈಮ್ ಆಗಿಬಿಡುತ್ತೆ ಅಂದ್ಬಿಟ್ಟು ನಾನು ವಡೆನೂ ಸಹ ಹಾಕ್ಕೊತಾ ಇದ್ದೀನಿ. ಎಣ್ಣೆ ಕಾಯ್ದಿತ್ತು, ಸೊ ವಡೆ ಹಾಕ್ಕೊತಾ ಇದ್ದೀನಿ. ಪಲಾವ್ ಸಹ ಆಯಿತು, ಹಾಗೆ ವಡೆಗೂ ಸಹ ಹಾಕ್ಕೊತಾ ಇದ್ದೀನಿ ನಾನು. ಫಸ್ಟ್ ಅವ್ರಿಗೆ ಟಿಫನ್ ಕೊಟ್ಬಿಟ್ರೆ ಸಮಾಧಾನ ಅಂತ ಅನಿಸುತ್ತೆ ನನಗೆ. ನಾನು ವಡೆನ ಎರಡೆಬ್ಬೆ ಆಗೋಷ್ಟು ಮಾಡ್ಕೊಂಡಿದ್ದೆ. ಹಾಗೆ ನಮ್ಮ ಹಸ್ಬೆಂಡ್ ಬಂದರು, ಹಾಗೂ ಮಗನೂ ಬಂದು ವಡೆ ಕೊಡು ವಡೆ ಕೊಡು ಮಮ್ಮಿ ಅಂತ. ಇನ್ನೂ ಆಗಿಲ್ಲಪ್ಪ ಅಂತ ಹೇಳ್ತಾ ಇದ್ದೆ ನಾನು. ನಾನು ಪೇಪರಲ್ಲಿ ತಟ್ಟು ಹಾಕ್ಕೊತೀನಿ. ಎಣ್ಣೆ ಪೇಪರ್ ಇತ್ತು ಅಂತಂದರೆ ಎಣ್ಣೆ ಪೇಪರಲ್ಲಿ ತಟ್ಟು ಹಾಕ್ಕೊತೀನಿ. ಎಣ್ಣೆ ಪೇಪರಲ್ಲಿ ಇನ್ನೂ ಸ್ವಲ್ಪ ಎಣ್ಣೆ ಇತ್ತು, ನಾನಾಗಿ ಪೇಪರಲ್ಲೇ ತಟ್ಟು ಹಾಕ್ಕೊತಾ ಇದ್ದೀನಿ. ಕೈಯಲ್ಲೇ ತಟ್ಟು ಹಾಕ್ಕೋಬೋದು. ಹಾಗೆ ನಮ್ಮ ಮನೆಯವರು ಸಹ ಬಂದರು. ನನ್ನ ಪಾಪು ಕೇಳ್ತಾ ಇದ್ದ, ಮಮ್ಮಿ ವಡೆ ಕೊಡು ಮಮ್ಮಿ ಅಂತ. ಅದಕ್ಕೆ ಇನ್ನೂ ಆಗಿಲ್ಲಪ್ಪ ಅಂತ ಹೇಳ್ತಾ ಇದ್ದೆ ನಕ್ಕೊಂಡು. ಎಣ್ಣೆ ಪೇಪರ್ ಇತ್ತು ಅಂದರೆ ಎಣ್ಣೆ ಪೇಪರಲ್ಲೇ ತಟ್ಟಾಕೋಬೋದು. ನನ್ನ ಹತ್ರ ಈ ಪೇಪರ್ ಇದ್ರಿಂದ ನಾನು ಈ ಪೇಪರಲ್ಲೇ ತಟ್ಟಾಕೊತೀನಿ. ಕೆಲವೊಮ್ಮೆ ಕೈಯಲ್ಲೇ ತಟ್ಟಾಕೊತೀನಿ. ನನಗೂ ತುಂಬ ಅಡುಗೆ ಏನು ಬರ್ತಾ ಇರಲಿಲ್ಲ. ಮದುವೆ ಆದಮೇಲೆ ನಾನು ಇಷ್ಟೊಂದು ಅಡುಗೆಗಳನ್ನ ಕಲ್ತಿರೋದು. ಮಾಡೋಕ್ಕೆ ಬಂದ್ರೂ ಅಮ್ಮನ ಮನೇಲಿ ಮಾಡ್ತಿರ್ಲಿಲ್ಲ ನಾವು. ಇನ್ನೂ ವಡೆ ಹಾಕಿದ್ದೀನಿ, ಇನ್ನೂ ಬೇಯಬೇಕದು, ತೋರಿಸ್ತೀನಿ ನೋಡಿ. ನಾನು ಸ್ವಲ್ಪ ತರ್ತರಿಯಾಗಿ ರುಬ್ಕೊತೀನಿ, ಯಾಕೆಂದರೆ ಕಡಲೆಬೇಳೆ ಸಿಗಲಿ ಅಂತ. ಇನ್ನೂ ಒಂದು ಸ್ವಲ್ಪ ಬೇಯಬೇಕದು. ಹೋಳಿಗೆ, ವಡೆ, ಪಾಯಸ ಇವೆಲ್ಲ ನನ್ನ ಫೇವ್ರೇಟ್ ಆಗಿರುತ್ತೆ. ಭಾಳ ಸೆಕೆ ಇತ್ತು. ನಾನು ಅಡುಗೆ ಮನೇಲಿರೋದ್ರಿಂದ ಬೆಳಗ್ಗೆ ಆಗಿದ್ರೂ ಅಷ್ಟು ಸೆಕೆ ಇತ್ತು. ನಂದು ವಡೆ ಸಹ ರೆಡಿಯಾಗಿದೆ. ಈಗ ಅವ್ರಿಗೆ ಸರ್ವ್ ಮಾಡಿಕೊಡ್ತೀನಿ. ಪಲಾವು, ವಡೆ, ಕೋಸಂಬರಿ, ಮಜ್ಜಿಗೆ ಪಾನಕ. ಹಾಗೆ ನಾನು ಅವ್ರಿಗೆ ತಿಂಡಿನ ಹಾಕ್ಕೊಟ್ಟೆ. ಅವರು ಡ್ಯೂಟಿಗೆ ಹೋಗೋ ಟೈಮ್ ಆಗುತ್ತೆ ಅಂತ. ಅವರು ಟೇಸ್ಟ್ ಮಾತ್ರ ಪರ್ಫೆಕ್ಟಾಗಿ ಹೇಳ್ತಾರೆ. ಹಾಗೆ ತಿಂಡಿ ಸೂಪರಾಗಿದೆ ಅಂತ ಹೇಳ್ತಿದ್ರು. ನನ್ನ ವಿಡಿಯೋನ ಯಾರ್ಯಾರೆಲ್ಲ ನೋಡ್ತಾ ಇದ್ದೀರಾ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ.